Hello everyone, welcome back to Wanted People YouTube channel. ಯಾರು ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಈ ದಿನ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಎರಡನೇ ದಿನದ ಧರಣಿ ಸತ್ಯಾಗ್ರಹಕ್ಕೆ ಇಳಿದಿದ್ದಾರೆ. ಸರ್ಕಾರದಿಂದ ಕೆಲವರು ನಾಯಕರು ಬರ್ತಾನೆ ಇದ್ದಾರೆ, ಬಟ್ ಇಲ್ಲಿ ಮಹಿಳೆಯರ ಗೋಳು ಏನು ಅಂತ ಯಾರು ಕೂಡ ಬಂದು ವಿಚಾರಿಸ್ತಾ ಇಲ್ಲ. ಸರ್ಕಾರದಲ್ಲಿ ಹೇಳ್ತಾರೆ ಮಹಿಳೆಯರಿಗೆ ಗೌರವವನ್ನ ಕೊಡಬೇಕು ಅಂತ. ಇದೇನಾ ನಮ್ಮ ಸರ್ಕಾರ ಮಹಿಳೆಯರಿಗೆ ಗೌರವನ ಕೊಡ್ತಾ ಇರೋದು? ಧರಣಿ ನಡೆಸಿರುವ ಸ್ಥಳದಲ್ಲಿ ಸರ್ಕಾರ ಕನಿಷ್ಠ ಪಕ್ಷ ಮಹಿಳೆಯರಿಗೆ ಕುಡಿಯುವ ನೀರು ಕೂಡ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಲ್ಲ. ಮಹಿಳೆಯರಿಗೆ ಶೌಚಾಲಯದ ತೊಂದರೆ ಸಾಕಷ್ಟು ಆಗ್ತಾನೆ ಇದೆ. ಸೊ ತಮ್ಮ ಮನೆಯಲ್ಲೂ ಕೂಡ ಮಹಿಳೆಯರಿಗೆ ಇದೇ ರೀತಿ ಗೌರವನ ಕೊಡ್ತಾರಾ? ಸೊ ಇದು ಎರಡನೇ ದಿನ ಧರಣಿ ಆಗಿದ್ದರಿಂದ ಅವರು ತಂದಿದ್ದ ಹಣ ಈಗ ತುಂಬಾ ಖರ್ಚಾಗಿದೆ. ಬರೋ ಹನ್ನೊಂದು ಸಾವಿರದಲ್ಲಿ ಹೇಗ್ರಿ ಜೀವನ ನಡೆಸ್ತಾರೆ? ನಿಮ್ಮ ಮನೆಯಲ್ಲೂ ಕೂಡ ಹನ್ನೊಂದು ಸಾವಿರದಲ್ಲಿ ಕೂಡ ಏನಾರ ಜೀವನ ನಡೆಸ್ಬೋದಾ ಒಂದು ತಿಂಗಳಲ್ಲಿ? ಎಲ್ಲ ತಂದೆ ತಾಯಿಗಳ ಆಸೆ ಏನಾಗಿರುತ್ತೆ, ತಮ್ಮ ಮಕ್ಕಳು ಕೂಡ ಈ ದೇಶದಲ್ಲಿ ಒಳ್ಳೆ ವಿದ್ಯಾಭ್ಯಾಸವನ್ನ ಕಲಿತು ಒಳ್ಳೆ ಕೆಲಸಕ್ಕೆ ಸೇರಿಕೊಳ್ಳಬೇಕೆಂದು ಎಲ್ಲ ತಂದೆ ತಾಯಿಗಳ ಆಸೆ ಆಗಿರುತ್ತೆ. ಅದೇ ರೀತಿ ಈ ಅಂಗನವಾಡಿ ಕಾರ್ಯಕರ್ತರ ತಮ್ಮ ಆಸೆನೂ ಆಗಿರುತ್ತೆ. ಈ ಬರೋ ಹನ್ನೊಂದು ಸಾವಿರದಲ್ಲಿ ತಮ್ಮ ಮನೆ ಜೀವನ ನಡೆಸಬೇಕು, ರೇಷನ್ ತರಿಸ್ಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸನ ಕೊಡಿಸ್ಬೇಕು. ಅದೇ ರೀತಿ ತಮ್ಮ ಸಾಲಗಳನ್ನ ಯಾವ ರೀತಿ ಮಾಡ್ಕೊಂಡಿರ್ತಾರೆ ಅದಕ್ಕೂ ಕೂಡ ತೀರಿಸ್ಬೇಕಾಗುತ್ತೆ. ಸೊ ಇಲ್ಲಿ ಈ ಬರೋ ಹನ್ನೊಂದು ಸಾವಿರದಲ್ಲಿ ಯಾವುದಕ್ಕೂ ಕನಿಷ್ಠ ಪಕ್ಷ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುವುದಕ್ಕೂ ಈ ಹಣ ಸಾಕಾಗ್ತಾ ಇಲ್ಲ. ಈ ಧರಣಿ ಸತ್ಯಾಗ್ರಹದಲ್ಲಿ ಕೆಲವು ಗರ್ಭಿಣಿಯ ಸಹಾಯಕಿಯರು ಕೂಡ ಇದ್ದಾರೆ ಮತ್ತು ಬಾಣಂತಿಯರು ಕೂಡ ಇದ್ದಾರೆ. ಈ ಧರಣಿಯಲ್ಲಿ ಐವತ್ತು ವರ್ಷ ದಾಟಿದ ಮಹಿಳೆಯರು ಕೂಡ ಇದ್ದಾರೆ. ಆ ಮಹಿಳೆಯರಿಗೆ ಹಲವಾರು ಸಮಸ್ಯೆಗಳು ಇರುತ್ತದೆ. ಕೀಲು ನೋವು ಇರುತ್ತೆ, ಮಂಡಿ ನೋವು ಇರುತ್ತೆ. ಅವರಿಗೇನಾದರೂ ಸಮಸ್ಯೆ ಆದರೆ ಸರ್ಕಾರನೇ ಜವಾಬ್ದಾರಿ ವಹಿಸುತ್ತಾ? ಸೊ ಫೈನಲಿ ಆಗಿ ಅಂಗನವಾಡಿ ಕಾರ್ಯಕರ್ತರ ಮುಖ್ಯ ಬೇಡಿಕೆಗಳನ್ನ ಈಡೇರಿಸುವವರೆಗೂ ಅವರು ಈ ಫ್ರೀಡಂ ಪಾರ್ಕ್ ಅನ್ನು ಬಿಟ್ಟು ಹೋಗುವುದೇ ಇಲ್ಲ. ಆದರೆ ನೀವು ಅವರಿಗೆ ಭರವಸೆಯ ಬೆಳಕನ್ನ ನೀಡಬಹುದು. ಆದ್ರೆ ಅವರು ನಿಮ್ಮ ಭರವಸೆಯ ಮಾತುಗಳನ್ನ ಕೇಳಿ ತಮ್ಮ ಮುಷ್ಕರವನ್ನ ಹಿಂದಕ್ಕೆ ತಗೊಳ್ಳಲ್ಲ. ಅವರು ಈ ಮುಷ್ಕರವನ್ನ ಹಿಂದಕ್ಕೆ ತಗೋಬೇಕು ಅಂತ ಹೇಳಿದ್ರೆ ನೀವು ಸರ್ಕಾರದಿಂದ ಅವರಿಗೆ ಕಾಯಂ ಕೆಲಸವನ್ನ ಮತ್ತು ಅವರ ಬೇಡಿಕೆಯಲ್ಲಿ ಗೌರವ ವೇತನ ಎಷ್ಟು ಇದೆ ಅದನ್ನ ಸರ್ಕಾರದ ಆದೇಶದಲ್ಲಿ ಲಿಖಿತ ಮುಖಾಂತರ ಅವರಿಗೆ ಪತ್ರದಲ್ಲಿ ಆದೇಶವನ್ನ ಕೊಟ್ಟರೆ ಅವರು ಮುಷ್ಕರವನ್ನ ಹಿಂದಕ್ಕೆ ವಾಪಸ್ ತಗೋತಾರೆ. ಅಲ್ಲಿಯವರೆಗೂ ಇವರು ಫ್ರೀಡಂ ಪಾರ್ಕ್ ಬಿಟ್ಟು ಹೋಗುವುದೇ ಇಲ್ಲ.
ಬಂದ್ರು ಹೋದ್ರು.
ನಮಸ್ಕಾರ. ಇವತ್ತಿನ ನಮ್ಮ ಹೋರಾಟ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಎರಡನೇ ದಿನದ ಹೋರಾಟ ಉಗ್ರವಾಗಿರುತ್ತೆ ಅಂತ ಹೇಳ್ತಿದ್ವಿ. ಯಾಕೆಂತಂದ್ರೆ ನಿನ್ನೆ ಒಂದು ಕಾಟಾಚಾರ ಸರ್ಕಾರ ಏನು ಕಳಿಸ್ಬೇಕು, ಅವ್ರ ಕಾರ್ಯಕರ್ತರು ಏನು ಮನವಿಗೆ ತಗೊಂಡ್ ಬರ್ರಿ, ನಾವು ಮಾತಾಡ್ತೀವಿ ಅಂತ ನಿನ್ನೆ ಸಿ ಎಂ ಅವ್ರ ಕಡೆಯಿಂದ ಕೃಷ್ಣ ಬೈರೇಗೌಡರು ಸರ್ ಬಂದಿದ್ರು. ಅವರು ತಗೊಂಡ್ಬಂದರು. ನನಗೆ ಈ ವಿಚಾರದ ಬಗ್ಗೆ ನಾನು ಸಿ ಎಂ ಹತ್ರ ಮಾತಾಡಿ ನಿಮಗೆ ನ್ಯಾಯ ಕೊಡ್ಸೋಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಅಷ್ಟೇ ಹೇಳಿದ್ರು ಹೊರತು ನಿಮಗೆ ನಾನು ಕನಿಷ್ಠ ವೇತನ ಕೊಡ್ಸೇ ಕೊಡ್ತೀನಿ ಅಂತಂದ್ರೆ ಯಾರು ಹೇಳಿಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಬಂದಿದ್ರು. ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ನಾನು ಸಿ ಎಂ ಹತ್ರ ಮಾತಾಡಿ ಅವ್ರ ಹತ್ರ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ನಿಮಗೆ ನ್ಯಾಯ ಕೊಡಿಸ್ಲಿಕ್ಕೆ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಮಹಿಳಾ ಆಯೋಗದ ಅಧ್ಯಕ್ಷರು ಮಹಿಳೆಯರಿಗೆ ಇಷ್ಟೊಂದು ನ್ಯಾಯ ಅನ್ಯಾಯ ಆಗ್ತಿದೆ ಅಂತ ಅಂದಾಗ ನಾವು ಕರೆದಾಗ ಅವ್ರ ಬಂದು ಕೈ ಜೋಡಿಸಿದ್ದಾರೆ. ಅವ್ರಿಗೆ ಒಂದು ಧನ್ಯವಾದ. ಯಾಕೆ ಅಂತಂದ್ರೆ ಅದೇ ಧನ್ಯವಾದನ ನಮಗೆ ಕನಿಷ್ಠ ವೇತನ ಕೊಡ್ಸೋದ್ರಲ್ಲಿ ಅವರು ಕೂಡ ಕೈ ಜೋಡಿಸ್ಬೇಕು ಅಂತಂದ್ರೆ ನಾವು ಈ ಸಂದರ್ಭದಲ್ಲಿ ಕೇಳ್ತಿದ್ದೀವಿ.
ಅಲ್ಲ, ಈಗ ಬರೀ ಭರವಸೆ ಕೊಟ್ರೆ ವಾಪಸ್ ತಗೋತೀರಾ ನೀವು?
ಇಲ್ಲ ಇಲ್ಲ, ಇಲ್ಲ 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 ಸರ್, ನಾವು ಭರವಸೆಗೋಸ್ಕರ ಈ ಸಲ ಬರಲಿಲ್ಲ. ಯಾಕಪ್ಪ ಅಂತಂದ್ರೆ ಎಪ್ಪತ್ತೈದನೇ ಇಸ್ವಿಯಿಂದ ನಾವು ಇಲ್ಲಿ ಇಪ್ಪತ್ತೈದನೇ ಇಸ್ವಿವರೆಗೂ ನಾವು ದುಡಿದಿದ್ವಿ. ಐವತ್ತು ವರ್ಷ ತುಂಬಿದೆ, ಈಗ ತುಂಬ್ತಾ ಇದೆ. ಐವತ್ತು ವರ್ಷದಿಂದ ನಾವು ಇದೇ ಭರವಸೆನಲ್ಲೇ ಮನೆಗೆ ವಾಪಸ್ ಹೋಗಿದ್ವಿ. ಈ ಸಲ ನಾವು ಆ ಒಂದು ಭರವಸೆಗೆ ನಾವು ವಾಪಸ್ ಹೋಗಲ್ಲ ಸರ್. ಈ ಸಲ ಏನಿದೆ, ನಮ್ಮ ಕನಿಷ್ಠ ವೇತನ ಆಗದೆ ಹೊತ್ತು ಮತ್ತು ಅದು ಕನಿಷ್ಠ ವೇತನ ಮಾಡ್ತೀವಿ, ಬಡ್ಜೆಟಲ್ಲಿ ಮಾಡ್ತೀವಿ ಅಂದರೆ ನಾವು ವಾಪಸ್ ಹೋಗಲ್ಲ. ನಮಗೆ ಲಿಖಿತ ರೂಪದಲ್ಲೇ ಸರ್ಕಾರದಿಂದ ಒಂದು ಆದೇಶ ಆಗಬೇಕು, ಅಂತ ಅದಾದ್ರ ನಂತರನೇ ನಾವು ವಾಪಸ್ ಹೋಗಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ.
ಈಗ ನೈಟ್ ಫೆಸಿಲಿಟಿ ಇಲ್ಲ, ಸಾಕಷ್ಟು ತೊಂದರೆ ಆಗ್ತಾ ಇದೆ.
ಹೌದು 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 ನಮಗೆ ಬೇಸರ ಆಗ್ತಿರೋದು ಏನಪ್ಪಾ ಅಂತಂದ್ರೆ, ಇದೇ ರಾಜಕಾರಣಿಗಳು ವಿಧಾನಸೌಧದಲ್ಲಿ ಏನು ಅಹೋರಾತ್ರಿ ಧರಣಿ ಮಾಡಿದಾಗ ಅವ್ರಿಗೆ ಹಾಸಿಗೆ ಕೊಡೋದೇನೋ, ಊಟ ಕೊಡೋದೇನೋ, ನೀರು ಕೊಡೋದೇನೋ ಎಲ್ಲ ವ್ಯವಸ್ಥೆ ಮಾಡ್ತೀರಾ ಜನಪ್ರತಿನಿಧಿಗಳು. ಓಕೆ ಸರ್, ನಮಗೆ ಅಂತ ಲಕ್ಸುರಿ ವ್ಯವಸ್ಥೆ ಏನು ಬೇಡ. ಅಟ್ಲೀಸ್ಟ್ ಇಲ್ಲಿ ಹೆಣ್ಮಕ್ಳು ಇದ್ದಾರೆ, ಅವ್ರಿಗೆ ನೀರಿನ ವ್ಯವಸ್ಥೆ ಇದೆಯಾ, ಶೌಚಾಲಯ ವ್ಯವಸ್ಥೆ ಇದೆಯಾ, ಊಟ ತಿಂಡಿ ಯಾವ ರೀತಿ ಇದೆ ಅಂತಂದ್ರೆ ಸರ್ಕಾರದಿಂದ ಒಂದು ಮಾಹಿತಿ ತಗೊಳಕ್ಕೋಸ್ಕರನೂ ಯಾರೊಬ್ಬರು ಪ್ರತಿನಿಧಿಗಳು ಬರಲಿಲ್ಲ. ಹಾಗಾಗಿ ಬೇಸರ ಆಗ್ತಿದೆ. ಹೆಣ್ಮಕ್ಳನ್ನ ನಾರಿ ಪೂಜೆ ಅಂತಂದೇಳಿ ಪ್ರಧಾನಮಂತ್ರಿಯವರು ಮೇಲಿಡಬೇಕು ಅವ್ರನ್ನ ಅಂತ ಹೇಳ್ತಾರೆ. ರಾಜ್ಯ ಸರ್ಕಾರದವರು ನಾರಿ ಅವರಿಗೆ ನಾವು ಗೃಹಲಕ್ಷ್ಮಿ ಕೊಡ್ತೀವಿ, ನಾವು ಅವರಿಗೆ ಒಂದು ಗೌರವ ಕೊಡ್ತೀವಿ ಅಂತ ಹೇಳ್ತಿದ್ರೆ ಇದೇನ ಗೌರವ ಕೊಡೋ ಸರ್ಕಾರ? ಆ ಗೌರವನ ಯಾವ ರೀತಿ ಕೊಡಬೇಕು ಕಾರ್ಯಕರ್ತರಿಗೆ? ಅಂದ್ರೆ ಗೌರವ ಕೊಡೋದಕ್ಕಿಂತ ಮುಂಚೆ ಇಲಾಖೆಯಲ್ಲಿ ಏನೇನು ಕೆಲಸ ಎಲ್ಲ ಆಗ್ಬೇಕಲ್ಲ ಆ ಕೆಲಸಕ್ಕೋಸ್ಕರನ ಕಾರ್ಯಕರ್ತರು ಕಾಣ್ತಾರೆ, ನಾವೆಲ್ಲ ಕಾಣ್ತೀವಿ ಕೆಲಸ ಮಾಡ್ಬೇಕಾದ್ರೆ. ಅದೇ ನಾವು ಸವಲತ್ತು ಕೇಳ್ಬೇಕಾದ್ರೆ ನಮ್ಮ ಕಾರ್ಯಕರ್ತರು ಯಾರು ಅವ್ರಿಗೆ ಕಣ್ಣಿಗೆ ಕಾಣಲ್ಲ, ನಾವೆಲ್ಲ ಮಹಿಳೆಯರು ಅಂತ ಅವ್ರಿಗೆ ಅನ್ಸೋದೇ ಇಲ್ವೋ ನಂಗೆ ಅಂತಂದೇಳಿ. ನಮ್ಮ ರಾಜ್ಯದಲ್ಲಿ ಒಂದು ಲಕ್ಷದ ನಲ್ವತ್ತು ಸಾವಿರ ಜನ ಕಾರ್ಯಕರ್ತರ ಸಹಾಯಕಿಯರು ಒಂದು ಜೀತದ ಥರನ ಅವರು ದುಡಿಮೆ ಮಾಡಿಸ್ಕೊಂತಿದ್ದಾರೆ ಸರ್ಕಾರ, ಎರಡು ಸರ್ಕಾರ ಸೇರಿಸ್ಕೊಂಡು. ಆ ನ್ಯಾಯವನ್ನು ತಪ್ಪಿಸಿ ನಮಗೆ ಕನಿಷ್ಠ ವೇತನ ಕೊಡಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ ಸರ್. ನಾವು ಬೇರೆ ಏನೇ ಬೇಡಿಕೆ ಇಟ್ಟಿಲ್ಲ ಹಂಗೆ ಅಂತಂದ್ರೆ.
ಮೇಡಮ್, ಈಗ ಎಷ್ಟು ಜನ ಬಂದಿದ್ದಾರೆ ಕಾರ್ಯಕರ್ತರು, ಸಹಾಯಕರು?
ಎಲ್ಲ ಕನ್ನಡಿಗರ ಮನವಿ ಏನೆಂದರೆ, ದಯವಿಟ್ಟು ಈ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಮುಖ್ಯ ಬೇಡಿಕೆಗಳನ್ನು ಸರ್ಕಾರವು ಈ ಮನವಿಯನ್ನ ಮನಗೊಂಡು ದಯವಿಟ್ಟು ಇವರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ನಮ್ಮ ಎಲ್ಲ ಕನ್ನಡಿಗರ ಹಾರೈಕೆಯಾಗಿದೆ. ಏಕೆಂದರೆ ಬೇಸರ ಆಗುತ್ತೆ ಕಣ್ರಿ, ಹೆಣ್ಣು ಮಕ್ಕಳಿಗೆ ಇಲ್ಲಿ ಕುಡಿಯುವ ನೀರು ಕೂಡ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ ಮತ್ತು ಮಲಗುವ ವ್ಯವಸ್ಥೆ ಇಲ್ಲ. ಹಗಲು ರಾತ್ರಿ ಚಳಿ ಚಳಿಯಲ್ಲಿ ಮಲಗಬೇಕಾದ ಸಂದರ್ಭ ಕೂಡ ಬಂದಿದೆ ಅವರಿಗೆ. ನಮ್ಮ ದೇಶದಲ್ಲಿ ಹೆಣ್ಣನ್ನ ದೇವರ ರೀತಿಯಲ್ಲಿ ಪೂಜಿಸ್ತೀವಿ, ಆದರೆ ನಮ್ಮ ಸರ್ಕಾರವು ಏಕೆ ಏಕೆ ಹೀಗೆ ನಮ್ಮ ಅಂಗನವಾಡಿ ಕಾರ್ಯಕರ್ತರ ಬೇಡಿಕೆಗಳನ್ನ ಈಡೇರಿಸ್ತಾ ಇಲ್ಲ? ಅದು ನಮಗೆ ತುಂಬಾ ನೋವಾಗಿದೆ. ಜಾಸ್ತಿ ಸಮಯ ವ್ಯರ್ಥ ಮಾಡುವುದು ಬೇಡ. ಈ ಹೆಣ್ಣು ಮಕ್ಕಳ ಬೇಡಿಕೆ ಏನಿದೆ, ನಮ್ಮ ಸರ್ಕಾರ ಖುದ್ದಾಗಿ ಬಂದು ಭೇಟಿ ನೀಡಿ ಅವರ ಬೇಡಿಕೆಗಳನ್ನ ಆದೇಶದ ಮುಖಾಂತರ, ಅಂದರೆ ಲಿಖಿತದ ಮುಖಾಂತರ ಅವರ ಬೇಡಿಕೆಗಳನ್ನ ಬೇಗ ಈಡೇರಿಸಲಿ ಅಂತ ನಾವು ನಿಮಗೆ ಆಶಿಸ್ತಾ ಇದ್ದೀವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋದಲ್ಲಿ ಏನಾರ ನನ್ನ ಮಾತಿನಿಂದ ನಿಮಗೆ ಏನಾರ ಮನನೋವು ಆಗಿದ್ದರೆ ದಯವಿಟ್ಟು ನನ್ನಿಂದ ನಿಮಗೆ ಕ್ಷಮೆ ಇರಲಿ ಅಂತ ಹೇಳ್ತಾ ಈ ವ್ಲಾ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ thank you. ಬೇಗ ನಿಮ್ಮ ಏನು ಆಸೆ ಆಕಾಂಕ್ಷೆ ಏನಿದೆ ಅದೆಲ್ಲ ಈಡೇರಲಿ. ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರಿಗೆ ಜಯವಾಗಲಿ. ಜೈ ಕರ್ನಾಟಕ ಮಾತೆ.